ಹೇ ಗೈಸ್, ಎಲ್ಲರಿಗೂ ನನ್ನ ಚಾನಲ್ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅಪ್ಡೇಟ್ ಅಂತ ಹೇಳ್ತೀನಿ. ಸೊ ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರ, ಜಸ್ಟ್ ಫಾರ್ 333, 333ಗೆ ಪರ್ಸನಲ್ ರೀಡಿಂಗ್ ಕನ್ಸಲ್ಟೇಷನ್ ಚಾರ್ಜಸ್ ನ ಇಟ್ಟಿದೀವಿ. ಈ ಒಂದು 333 ರೂಪಾಯಿ ಆಫರ್ 25ನೇ ತಾರೀಕು ಒಳಗಿರುತ್ತೆ. ಸೊ 25ನೇ ತಾರೀಕು ಒಳಗಡೆ ಯಾರೆಲ್ಲ ಕಾಲ್ ಮಾಡ್ತೀರಾ, ಮೆಸೇಜ್ ಮಾಡ್ತೀರಾ ಪರ್ಸನಲ್ ರೀಡಿಂಗ್ ಆಗಿ, ನಿಮ್ಮೆಲ್ಲರಿಗೂ 333ಗೆನೆ ರೀಡಿಂಗ್ ಸಿಗ್ತಾ ಇದೆ. ಅನ್ಲಿಮಿಟೆಡ್ ಆಗಿ ಕ್ವಶನ್ಸ್ ಕೇಳ್ಬೋದು, ಅನ್ಲಿಮಿಟೆಡ್ ಆಗಿ ಮಾತಾಡ್ಬೋದು. ಇಷ್ಟೇ ಕ್ವಶನ್ಸ್ ಕೇಳಬೇಕು ಅಂತ ಯಾವುದೇ ರೀತಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರೋದಿಲ್ಲ. ಸೊ ಇಂಟ್ರೆಸ್ಟ್ ಇದ್ದವರು ಡೆಫಿನೆಟ್ಲಿ ನನಗೆ ಕಾಲ್ ಅಥವಾ ಮೆಸೇಜ್ ಮಾಡ್ಬೋದು. ನಾನು ಏನಾದ್ರೂ ಕಾಲ್ಗೆ ರೆಸ್ಪಾಂಡ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಮೆಸೇಜ್ ಮಾಡಿ, ನಾನು ನಿಮ್ಗೆ ಕಾಲ್ ಬ್ಯಾಕ್ ಮಾಡ್ತೀನಿ ಅಂತ ಹೇಳ್ತಾ, ಈ ಒಂದು ವಿಡಿಯೋ ಮೋಸ್ಟ್ ರಿಕ್ವೆಸ್ಟೆಡ್ ವಿಡಿಯೋ. ಸೊ ತುಂಬಾ ದಿನಗಳಿಂದ ಈ ಒಂದು ವಿಡಿಯೋ ರಿಕ್ವೆಸ್ಟ್ ಬರ್ತಾನೆ ಇತ್ತು. ಸೊ ಕಮೆಂಟ್ಸ್ ಮುಖಾಂತರ ಏನು ಅಂತ ಅಂದ್ರೆ, ನನ್ನ ವ್ಯಕ್ತಿ ಬ್ಲಾಕ್ ಮಾಡಿದ್ದಾರೆ, ನನ್ನ ಜೊತೆಗೆ ಮಾತಾಡ್ತಾ ಇಲ್ಲ, ಯಾವಾಗ ಅನ್ಬ್ಲಾಕ್ ಮಾಡ್ತಾರೆ, ಯಾಕೆ ಬ್ಲಾಕ್ ಮಾಡಿದ್ದಾರೆ, ಅದೆಲ್ಲಾನು ಕೂಡ ರೀಸನ್ಸ್ ಹೇಳಿ, ಅಂಡ್ ಯಾವಾಗ ನಮ್ ಜೊತೆಗೆ ನಮ್ಮ ವ್ಯಕ್ತಿ ಮಾತಾಡ್ತಾರೆ, ಯಾಕೆ ಅವರು ನಮ್ಮನ್ನ ತುಂಬಾ ಇಗ್ನೋರ್ ಮಾಡ್ತಿದ್ದಾರೆ, ಅವಾಯ್ಡ್ ಮಾಡ್ತಿದ್ದಾರೆ ಅಂತ ತುಂಬಾ ಜನ ರಿಕ್ವೆಸ್ಟ್ ಮಾಡಿದಕ್ಕೆ ಈ ಒಂದು ವಿಡಿಯೋ ಅಂತ ಹೇಳ್ತಾ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ಇವಾಗ ನೋಡೋಣ ಯಾರೆಲ್ಲ ನಿಮ್ಮ ವ್ಯಕ್ತಿ ನಿಮ್ಮನ್ನ ಬ್ಲಾಕ್ ಮಾಡಿದ್ದಾರೆ, ಯಾವಾಗ ಅನ್ಬ್ಲಾಕ್ ಮಾಡ್ತಾರೆ, ಯಾವಾಗ ನಿಮ್ ಜೊತೆಗೆ ಮಾತಾಡ್ತಾರೆ, ಪ್ರತಿಯೊಂದು ವಿಚಾರಗಳನ್ನ ಇವಾಗ ತಿಳ್ಕೊಳ್ಳೋಣ. Let's begin. So bottom of the card Seven of Swords ಇದೆ. ಸೊ ಗೈಸ್, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ರ, ಸೆವೆನ್ ಆಫ್ ಸೋರ್ಡ್ಸ್ ಇದೆ and I have King of Pentacles, Eight of Pentacles, Four of Wands, Five of Swords ಮತ್ತೆ ಹೈ ಪ್ರಿಸ್ಟಸ್ ಇದೆ. ಓಕೆ ಗೈಸ್, ಸೊ ನನಗೆ ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಾ ಇದೆ, ಸೊ ನಿಮ್ಮ ವ್ಯಕ್ತಿ ನಿಮ್ಮನ್ನ ಅನ್ಬ್ಲಾಕ್ ಯಾವಾಗ ಮಾಡ್ತಾರೆ, ಅನ್ಬ್ಲಾಕ್ ಮಾಡ್ತಾರ, ಕಮ್ಯುನಿಕೇಶನ್ ಮಾಡ್ತಾರ, ಏನಕ್ಕೆ ಒಂದ್ ವ್ಯಕ್ತಿ ನಿಮ್ ಜೊತೆಗೆ ಮಾತಾಡ್ತಾ ಇಲ್ಲ? ಸೊ ನಿಮ್ಮ ಫಸ್ಟ್ ಕ್ವಶನ್ಗೆ ಆನ್ಸರ್, ಅನ್ಬ್ಲಾಕ್ ಮಾಡ್ತಾರ, ಮಾತಾಡ್ತಾರ, ಕಮ್ಯುನಿಕೇಶನ್ ಮಾಡ್ತಾರ ಕಮಿಂಗ್ ಡೇಸ್ ಅಲ್ಲಿ ಅಂತ ಅಂದ್ರೆ ಡೆಫಿನೆಟ್ಲಿ ಎಸ್ ಅಂತ ನಾನು ಹೇಳ್ತೀನಿ. ಸೊ ಫೋರ್ ಆಫ್ ವಾಂಡ್ಸ್ ಇದೆ. ಸೊ ಫೋರ್ ಆಫ್ ವಾಂಡ್ಸ್ ಇರೋದ್ರಿಂದ this person is really very busy ಅಂತ ಹೇಳ್ಬೋದು. ಯಾಕಂತಂದ್ರೆ ಏಟ್ ಆಫ್ ಪೆಂಟಿಕಲ್ಸ್ ಇದೆ. ಏಟ್ ಆಫ್ ಪೆಂಟಿಕಲ್ಸ್ ಇರೋದ್ರಿಂದ this person is really very busy in making money ಅಂತ ಹೇಳ್ಬೋದು. ಈ ಒಂದು ವ್ಯಕ್ತಿ ಅವರ ಲೈಫ್ ಅಲ್ಲಿ ಕರಿಯರ್ ಮೇಲೆ ಫೋಕಸ್ ಮಾಡ್ತಿದ್ದಾರೆ, ಬಿಸ್ನೆಸ್ ಮೇಲೆ ಫೋಕಸ್ ಮಾಡ್ತಿದ್ದಾರೆ. ಸೊ ರೈಟ್ now ಅವರ ಜೀವನದಲ್ಲಿ ತುಂಬಾನೇ ಬ್ಯುಸಿ ಆಗಿದ್ದಾರೆ, ಆಕ್ಯುಪೈಡ್ ಆಗಿದ್ದಾರೆ. ಸೊ ಈ ಒಂದು ವ್ಯಕ್ತಿಗೆ ಯಾವುದೇ ರೀತಿಯ ಡೈವರ್ಷನ್ ಬೇಡ, ಡಿಸ್ಟ್ರಾಕ್ಷನ್ ಬೇಡ ಅಂತ ಹೇಳಿ ಆ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ಮಾತಾಡೋದನ್ನ ಕಂಪ್ಲೀಟ್ ಆಗಿ ಬಿಡ್ತಾ ಇದ್ದಾರೆ. ಬಿಟ್ರೆ ಈ ಒಂದು ವ್ಯಕ್ತಿಯ ಉದ್ದೇಶ ಕ್ಲಿಯರ್ ಆಗೇ ಇದೆ. And this person know what What that person wants ಅಂತ ಅವ್ರಿಗೆ ಗೊತ್ತಿದೆ. ಅವರ ಜೀವನದಲ್ಲಿ ಏನ್ ಬೇಕು ಏನ್ ಬೇಡ ಅನ್ನೋದು ಅವ್ರಿಗೆ ಗೊತ್ತಾಗಿದೆ. ಅಂಡ್ ಡೆಫಿನೆಟ್ಲಿ ಒಂದು ವ್ಯಕ್ತಿ ನಿಮ್ಮನ್ನ ಅವ್ರು ಮಾತಾಡ್ತಿಲ್ಲ ಅಂತ ಹೇಳಿ ಅಥವಾ ಅವರು ನಿಮ್ಮನ್ನ ಇಗ್ನೋರ್ ಮಾಡ್ತಿದ್ದಾರೆ, ಅವಾಯ್ಡ್ ಮಾಡ್ತಿದ್ದಾರೆ, ಬ್ಲಾಕ್ ಮಾಡ್ತಿದ್ದಾರೆ ಅಂತ ಹೇಳಿ ಆ ಒಂದು ವ್ಯಕ್ತಿಯ ಬಗ್ಗೆ ನೀವು ನೆಗೆಟಿವ್ ಆಗಿ ಯೋಚನೆ ಮಾಡೋದು ಖಂಡಿತ ಸಹಜ, because it's a human nature. But definitely ನಾನೇನ್ ಹೇಳ್ಬೇಕು ಅಂತ ಅಂದ್ರೆ, ಈ ಒಂದು ವ್ಯಕ್ತಿ ಅವರ ಜೀವನದಲ್ಲಿ ಮೇ ಬಿ ಅವ್ರು ಇನ್ನೂ ಸೆಟಲ್ ಆಗಿಲ್ಲ, ಅವರ ಏಜ್ ಹೋಗ್ತಾ ಇದೆ, ಅವರ ಏಜ್ ಆಗ್ತಾ ಇದೆ ಅವ್ರಿಗೆ. ಬಟ್ ಅವರ ಲೈಫ್ ಅಲ್ಲಿ ಅವ್ರು ಅನ್ಕೊಂಡಿದ್ದು ಜೀವನ ಅವ್ರಿಗೆ ಸಿಗ್ತಾ ಇಲ್ಲ. ಅಥವಾ ಮೇ ಬಿ ಅವರ ಲೈಫ್ ಅಲ್ಲಿ ಅವ್ರಿಗಿಂತ ಚಿಕ್ಕ ಏಜ್ ಅಲ್ಲಿ ಇರೋರೆಲ್ಲ ಆಲ್ರೆಡಿ ಸೆಟಲ್ ಆಗಿದ್ದಾರೆ, ಒಳ್ಳೆ ಕೆಲಸದಲ್ಲಿ ಇದ್ದಾರೆ, ಒಳ್ಳೆ ಸ್ಯಾಲರಿ ಪಡ್ಕೋತಾ ಇದ್ದಾರೆ. ಬಟ್ ಇವರ ಜೀವನದಲ್ಲಿ ಏನ್ ನಡೀತಾ ಇದೆ ಅಂದ್ರೆ, ಎಷ್ಟೇ ಹಾರ್ಡ್ ವರ್ಕ್ ಮಾಡ್ತಾ ಇದ್ರು ಅವರ ಜೀವನದಲ್ಲಿ ಅವ್ರಿಗೇನು ಸಿಗ್ತಾ ಇಲ್ಲ. ಸೊ ಈ ರೀತಿ ನನಗೆ ಫೀಲ್ ಆಗ್ತಾ ಇದೆ. ಬಟ್ ನಾನು ಒಂದೇನ್ ಹೇಳ್ಬೋದು ಅಂತಂದ್ರೆ ಗೈಸ್ ನೋಡಿ, ಈ ಒಂದು ವ್ಯಕ್ತಿ ಸದ್ಯಕ್ಕೆ ಅವರು ನಿಮ್ ಜೊತೆಗೆ ಮಾತು ಬಿಟ್ಟಿದ್ದಾರೆ, ಬಿಟ್ರೆ ಅದೊಂದು ಟೆಂಪ್ರರಿ ಅಂತ ನಾನು ಹೇಳ್ತೀನಿ. ಸೊ ಕಮಿಂಗ್ ಡೇಸ್ ಅಲ್ಲಿ ವಿತ್ ಇನ್ 2-3 ವೀಕ್ಸ್ ಒಳಗಡೆ ಅಥವಾ ಒಂದು 15 to 20 days ಒಳಗಡೆ this person will unblock to you ಅಂತ ಹೇಳ್ಬೋದು. ಸೊ ಇವಾಗ ಅವ್ರು ಏನಕ್ಕೆ ನಿಮ್ಮನ್ನ ಬ್ಲಾಕ್ ಮಾಡಿದಾರೆ ಅಂತ ಅಂದ್ರೆ, ಅವರ ಜೀವನದಲ್ಲಿ ಅವರು ಡೈವರ್ಟ್ ಆಗೋದು ಇಷ್ಟ ಇಲ್ಲ. ಮೇ ಬಿ ನಿಮ್ ಜೊತೆಗೆ ಮಾತಾಡ್ತಾ ಇದ್ರೆ ಅವ್ರಿಗೆ ಯಾವ್ದ್ರ ಮೇಲೇನು ಗಮನ ಇರೋದಿಲ್ಲ, ಯಾವಾಗ್ಲೂ ಕೂಡ ನಿಮ್ ಜೊತೆಗೆ ಮಾತಾಡ್ತಾನೆ ಇರ್ತಾರೆ. ಸೊ ನಿಮ್ ಜೊತೆಗೆ ಮಾತಾಡ್ತಾನೆ ಇದ್ರೆ ಅವ್ರ ಲೈಫಲ್ಲಿ ಅವ್ರು ಅನ್ಕೊಂಡಿದ್ದು ಅಚೀವ್ಮೆಂಟ್ ಮಾಡೋದಿಕ್ ಆಗೋದಿಲ್ಲ. ಇವರ ಮೈಂಡ್ ಸೆಟ್ ಈ ತರ ಇದೆ. ಸೊ ಹಾಗಾಗಿ ಆ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ಜಾಸ್ತಿ ಮಾತಾಡ್ತಾ ಇಲ್ಲ, ಡೈವರ್ಟ್ ಮಾಡ್ಕೋತಾ ಇದ್ದಾರೆ ಅವರ ಮೈಂಡ್ ಸೆಟ್ ಅಂತ ಬಿಟ್ರೆ, ಈ ಒಂದು ವ್ಯಕ್ತಿ ಅವರ ಜೀವನದಲ್ಲಿ ಪ್ಯೂರ್ ಆಗೇ ಇದ್ದಾರೆ, ಜೆನ್ಯೂನ್ ಆಗೇ ಇದ್ದಾರೆ, ಆನೆಸ್ಟಿ ಆಗೇ ಇದ್ದಾರೆ. ನಿಮ್ಮ ಒಂದು ರಿಲೇಶನ್ಶಿಪ್ ಅಲ್ಲಿ ಅವರು ನಿಮ್ ಜೊತೆಗೆ ಮಾತಾಡ್ತಿಲ್ಲ ಅಂತ ಹೇಳಿ ಅಥವಾ ನಿಮ್ಮಿಂದ ಅವ್ರೇನು ಮೋಸ ಮಾಡ್ತಾ ಇಲ್ಲ, ಚೀಟಿಂಗ್ ಮಾಡ್ತಿಲ್ಲ. This person is very clear about this connection. ಈ ಒಂದು ವ್ಯಕ್ತಿ ಯಾವತ್ತಿಗೂ ನಿಮ್ಮನ್ನ ನೋಡಿದಾಗ ಅವ್ರಿಗೆ ಫೀಲ್ ಆಗುತ್ತೆ, ಇವ್ರು ಯಾವತ್ತಿಗೂ ನನ್ನವರು, ನನ್ನ ವ್ಯಕ್ತಿ, ನನ್ನ ಒಂದು ಪರ್ಸನ್, ಇವ್ರು ಯಾವತ್ತಿಗೂ ನನ್ನ ಅರ್ಥ ಮಾಡ್ಕೋತಾರೆ ಅನ್ನೋದು ಆ ಒಂದು ವ್ಯಕ್ತಿಗೆ ಗೊತ್ತಿದೆ. ಸೊ ಮೇ ಬಿ ಇವಾಗ ನಿಮ್ಮನ್ನ ಅನ್ಬ್ಲಾಕ್ ಮಾಡ್ತಾರೆ ಮುಂದೆ ಬರುವಂತಹ ದಿನಗಳಲ್ಲಿ. ಮೇ ಬಿ ಎಲ್ಲ definitely this person gonna unblock to you and ಒಂದು ಡೀಪ್ ಕಾನ್ವರ್ಸೇಷನ್ ಮಾಡ್ತಾರೆ ನಿಮ್ಮ ಜೊತೆಗೆ. ನನಗೆ ಸ್ವಲ್ಪ ಟೈಮ್ ಬೇಕು, ನನ್ನ ಜೀವನದಲ್ಲಿ ನಾನು ಅನ್ಕೊಂಡಿದ್ದೆಲ್ಲ ನಡಿಬೇಕು, ಅಲ್ಲಿವರೆಗೂ ನನಗೋಸ್ಕರ ಸ್ವಲ್ಪ ದಿನ ವೇಟ್ ಮಾಡಿ. ಸೊ ನನ್ನ ಲೈಫ್ ಅಲ್ಲಿ ಇರುವಂತ ಕೆಲವೊಂದು ಕಮಿಟ್ಮೆಂಟ್ಸ್ ನ ತೀರ್ಸಾದ್ಮೇಲೆ definitely I back to you ಅಂತ ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ಮಾತಾಡ್ಬೇಕು ಅಂತ ಅನ್ಕೊಂಡಿದ್ದಾರೆ. ಮೇ ಬಿ ಒಂದು ವ್ಯಕ್ತಿಯ ಜೀವನದಲ್ಲಿ ತುಂಬಾನೇ ರೆಸ್ಪಾನ್ಸಿಬಿಲಿಟೀಸ್ ಇದೆ, ಅದು ನಿಮಗೆ ಗೊತ್ತಿಲ್ಲದೆ ಇರುವಂತ ರೆಸ್ಪಾನ್ಸಿಬಿಲಿಟೀಸ್ ಕೂಡ ಇರಬಹುದು. So sometimes what happens is, relationship ಅಲ್ಲಿ ಇದ್ದಾಗ ಅವರ ಜೀವನದಲ್ಲಿ ಏನ್ ನಡೀತಾ ಇದೆ ಪ್ರತಿಯೊಂದನ್ನು ಶೇರ್ ಮಾಡೋ ಅವಶ್ಯಕತೆ ಪ್ರತಿಯೊಬ್ಬರಿಗೂ ಇರೋದಿಲ್ಲ. ಅದನ್ನ ಎಲ್ಲಾರು ಅರ್ಥ ಮಾಡ್ಕೊಬೇಕು. ಯಾಕಂತ ಅಂದ್ರೆ ಪ್ರತಿಯೊಬ್ಬರ ಜೀವನದಲ್ಲಿ ಕಷ್ಟಗಳು ಕಾರ್ಪಣ್ಯಗಳು ಇದ್ದೇ ಇರುತ್ತೆ. ಅದನ್ನ ನಾವು ಅರ್ಥ ಮಾಡ್ಕೊಂಡು ಒಬ್ಬ ವ್ಯಕ್ತಿ ಬಗ್ಗೆ ನಮಗ್ ಗೊತ್ತಿಲ್ಲದೆ ಒಬ್ಬ ವ್ಯಕ್ತಿನ ಕಮೆಂಟ್ ಮಾಡೋದು that is not right. So ಹಾಗಾಗಿ ಒಂದು ವ್ಯಕ್ತಿ ನಿಮಗೆ ಯಾವುದೇ ರೀತಿ ಮೋಸ ಮಾಡ್ತಿಲ್ಲ, ಚೀಟಿಂಗ್ ಮಾಡ್ತಿಲ್ಲ, ನಂಬಿಕೆ ದ್ರೋಹ ಮಾಡ್ತಿಲ್ಲ. ಈ ಒಂದು ವ್ಯಕ್ತಿ ಪ್ಯೂರ್ ಆಗೇ ಇದ್ದಾರೆ. This person is very much honest. So definitely ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ಅನ್ಬ್ಲಾಕ್ ಮಾಡಿ ಮಾತಾಡ್ತಾರೆ. ಸೊ ಅವರ ಉದ್ದೇಶ ಏನು, ಅವರಿಗೆ ಎಷ್ಟು ಟೈಮ್ ಬೇಕು, ಪ್ರತಿಯೊಂದನ್ನು ಕೂಡ ಅಪ್ಡೇಟ್ಸ್ ಮುಂದೆ ಬರುವಂತಹ ದಿನಗಳಲ್ಲಿ ನಿಮ್ಮ ವ್ಯಕ್ತಿ ಕಡೆಯಿಂದ ಸಿಗುತ್ತೆ. ಅಲ್ಲಿವರೆಗೂ ಸ್ವಲ್ಪ ದಿನ ಈ ಒಂದು ವ್ಯಕ್ತಿಗೋಸ್ಕರ ವೇಟ್ ಮಾಡಿದ್ರೆ ಮೇ ಬಿ ಅವ್ರೇನ್ ಅನ್ಕೊಂಡಿದಾರೆ ಅದೆಲ್ಲಾನು ಉಳಿಸ್ಕೋತಾರೆ ಅಂತ ನಾನು ಹೇಳ್ಬೋದು. So right now this person feel very much happy. ಏನು ಅಂತ ಅಂದ್ರೆ, ನನ್ ಮಾತು ಆಡಿದ್ರು ಮಾತು ಆಡದೆ ಇದ್ರು ನನ್ನ ವ್ಯಕ್ತಿ ನನ್ನ ಇಷ್ಟ ಪಡೋದನ್ನ ಬಿಟ್ಟಿಲ್ಲ, ಇಂಟ್ರೆಸ್ಟ್ ಕಡಿಮೆ ಆಗಿರೋದನ್ನ ನಾನು ಯಾವತ್ತಿಗೂ ನೋಡಿಲ್ಲ. ಸೊ ಕೆಲವೊಂದು ರಿಲೇಶನ್ಶಿಪ್ ನ ನೋಡಿದಾಗ ಮಾತಾಡದೆ ಇದ್ರೇನೆ ಅವ್ರ ಜೀವನದಲ್ಲಿ ಪ್ರೀತಿ ಹೊರಟೋಗ್ಬಿಟ್ಟಿರುತ್ತೆ ಅಥವಾ ಇಂಟ್ರೆಸ್ಟ್ ಹೋಗ್ಬಿಟ್ಟಿರುತ್ತೆ. ಬಟ್ ನನ್ನ ವ್ಯಕ್ತಿ ನನಗೋಸ್ಕರ ಇಷ್ಟು ವರ್ಷಗಳ ಕಾಲ ವೇಟ್ ಮಾಡೋದಲ್ದೆ ಅವ್ರು ನನ್ನ ಜೊತೆಗೆ ಮಾತಾಡಿದ್ರು ಮಾತಾಡದೆ ಇದ್ರು ಕೂಡ ಅವ್ರ ಜೊತೆ ಅವ್ರನ್ನ ನಾನು ಮೀಟ್ ಮಾಡಿದಾಗ ನನ್ನನ್ನ ಅವರು ವ್ಯಕ್ತಿನೇ, ಅಂದ್ರೆ ಒಬ್ಬ ವ್ಯಕ್ತಿ ಲವರ್ನ ಹೇಗ್ ಟ್ರೀಟ್ ಮಾಡ್ತಾರೋ ಅದೇ ರೀತಿ ನನ್ನ ಅವರು ಟ್ರೀಟ್ ಮಾಡ್ತಾರೆ. ಅವರ ಒಂದು ಬಿಹೇವಿಯರ್ ಅಲ್ಲಿ ಯಾವುದೇ ರೀತಿ ವ್ಯತ್ಯಾಸಗಳು ಅವ್ರಿಗೆ ಕಂಡು ಬರಲ್ಲ. ಸೊ ಇದನ್ನೆಲ್ಲಾನು ನೋಡಿದಾಗ ಅವ್ರಿಗೆ ತುಂಬಾನೇ ಖುಷಿ ಆಗತ್ತೆ, ಪ್ರೌಡ್ ಫೀಲ್ ಆಗತ್ತೆ. ನಿಮ್ಮ ಯೋಚನೆಗಳು, ನಿಮ್ಮ ಮೆಚುರಿಟಿ ಎಲ್ಲಾನು ನೋಡಿದಾಗ this person feel very much happy. ನನ್ನ ಜೀವನದಲ್ಲಿ ನನಗೆ ಸಿಕ್ಕಿರುವಂತ ವ್ಯಕ್ತಿ ಯಾರ ಜೀವನದಲ್ಲೂ ಸಿಗಲ್ಲ, ಈ ಒಂದು ವ್ಯಕ್ತಿನ ನಾನು ಉಳಿಸ್ಕೊಬೇಕು ಅನ್ನೋದು ತುಂಬಾನೇ ಅವ್ರಿಗೆ ಅನ್ಸಿರುತ್ತೆ. ಬಟ್ ಸಿಚುಯೇಷನ್ ಯಾವಾಗ್ಲೂ ಒಂದೇ ರೀತಿ ಇರೋದಿಲ್ಲ ಅಲ್ವಾ? ಸೊ ಜೀವನದಲ್ಲಿ ಕಷ್ಟ ಬರುತ್ತೆ, ಸುಖ ಬರುತ್ತೆ, ಪ್ರತಿಯೊಂದೂ ಕೂಡ ಇರುತ್ತೆ. ಸೊ ಅವಾಗ ಸಿಚುಯೇಷನ್ ತಕ್ಕಾಗಿ ಮೇ ಬಿ ಅವರು ಆ ಟೈಮಲ್ಲಿ ಅವರು ನಿಮ್ಗೆ ರಿಯಾಕ್ಟ್ ಮಾಡ್ತಾರೆ ಬಿಟ್ರೆ ಅವರ ಜೀವನದಲ್ಲಿ ಯಾವ್ದೂನು ಕೂಡ ಕಳ್ಕೊಳಕ್ ಇಷ್ಟ ಪಡೋದಿಲ್ಲ. ಸೊ ನಿಮ್ಮ ವಿಚಾರದಲ್ಲಂತೂ ಅವರು ಗಿವ್ ಅಪ್ ಮಾಡಲ್ಲ ಅಂತಾನೆ ನಾನು ಸ್ಟ್ರೇಟ್ ಆಗಿ ಹೇಳ್ತೀನಿ. ಸೊ I think ಅವ್ರಿಗೆ ತುಂಬಾನೇ ಲೈಕ್ ಫಿಯರ್ ಇದೆ, ನೀವೆಲ್ಲ ಅವ್ರನ್ನ ಬಿಟ್ಟು ಹೋಗ್ತೀರಾ, ಅರ್ಥ ಮಾಡ್ಕೊಳ್ದೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿ ಅಥವಾ ಸಮಥಿಂಗ್ ನಾನೇನೋ ಚೀಟಿಂಗ್ ಮಾಡ್ತಾ ಇದೀನಿ, ಮೋಸ ಮಾಡ್ತಾ ಇದೀನಿ ಅಂತ ಅನ್ಕೊಂಡು ಅವ್ರಿಗವ್ರೆ ಒಂದು ಇಲ್ಯೂಷನ್ ಅಲ್ಲಿ ಬಂದ್ಬಿಟ್ಟು ನನ್ನ ಬಿಟ್ಟು ಹೋಗ್ಬಿಡ್ತಾರ ಅನ್ನೋ ಒಂದು ಭಯ ಅಂತೂ ಅವ್ರಿಗೆ ಡೆಫಿನೆಟ್ಲಿ ಇರುತ್ತೆ. ಬಟ್ ಆ ಭಯ ಇರೋದು ಆ ಒಂದ್ ವ್ಯಕ್ತಿಗೆ, ಆ ಒಂದ್ ವ್ಯಕ್ತಿ ತೋರಿಸ್ಕೊಳೋದಿಲ್ಲ. ಬಟ್ ಈ ಒಂದು ವ್ಯಕ್ತಿ ಭಯ ಪಡ್ತಾರೆ ಪ್ರತಿ ಸತಿನೂ ಕೂಡ ನಿಮ್ಮ ಜೊತೆಗೆ ಮಾತಾಡಿದಾಗ, ಜಗಳ ಆಡಿದಾಗ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಆದಾಗ, ಅಥವಾ ಅವರು ನಿಮ್ಮನ್ನ ಬ್ಲಾಕ್ ಮಾಡಿದಾಗ, ಅಥವಾ ನೀವು ಅವ್ರನ್ನ ಬ್ಲಾಕ್ ಮಾಡಿದಾಗ ಡೆಫಿನೆಟ್ಲಿ ಅವರೊಂದು ಫಿಯರ್ ಅಲ್ಲಿ ಅಂತೂ ಬದುಕ್ತಿರ್ತಾರೆ. ಅಯ್ಯೋ ನನ್ನ ವ್ಯಕ್ತಿ ನನ್ನ ಜೊತೆಗಿರೋಲ್ಲ, ಬಿಟ್ಟೋಗ್ಬಿಡ್ತಾರೆ ಅಥವಾ ಸಮಥಿಂಗ್ ಲೈಕ್ this ಈ ಒಂದು ವ್ಯಕ್ತಿ ಫೀಲ್ ಮಾಡ್ತಾರೆ. ಬಟ್ ಈ ಒಂದು ವ್ಯಕ್ತಿ ನಿಮ್ಮನ್ನ ಎಷ್ಟು ಪ್ರೀತಿ ಮಾಡ್ತಿದ್ದಾರೆ ಅಂತ ಅಂದ್ರೆ, ಕಿಂಗ್ ಆಫ್ ಪೆಂಟಿಕಲ್ಸ್ ಇದೆ. ಕಿಂಗ್ ಆಫ್ ಪೆಂಟಿಕಲ್ಸ್ ಇರೋದ್ರಿಂದ this person feel very much happy and ತುಂಬಾನೇ ಕೇರ್ ಮಾಡ್ತಾರೆ ಈ ಒಂದು ವ್ಯಕ್ತಿ ಅಂತ ಹೇಳ್ಬೋದು. ಕಿಂಗ್ ಆಫ್ ಪೆಂಟಿಕಲ್ಸ್ ಇರೋದ್ರಿಂದ I am strongly getting that energy. ಅವರು ನಿಮ್ಮನ್ನ ಯಾವುದೇ ಕಾರಣಕ್ಕೂ ಬಿಟ್ಕೊಂಡ್ ಕೊಡಲ್ಲ ಬೇರೆಯವ್ರಿಗೆ. So this person feel very much possessive and ತುಂಬಾನೇ ಪೊಸೆಸಿವ್ ನೀವು ಅಂತ ಬಂದಾಗ ತುಂಬಾನೇ ಜೆಲಸ್ ಫೀಲ್ ಮಾಡ್ತಾರೆ. ನೀವ್ ಯಾವತ್ತಿಗೂ ಅವ್ರಿಗೆ ಮಾತ್ರ ಸಿಗ್ಬೇಕು, ಅವ್ರಿಗೆ ಮಾತ್ರ ನೀವು ಅವ್ರ ಲೈಫಲ್ಲಿ ಪ್ರೀತಿ ಕೊಡ್ಬೇಕು ಅಂತ ಇವ್ರಿಗೆ ತುಂಬಾನೇ ಅವ್ರಿಗೆ ಅನ್ಸ್ತಾ ಇರುತ್ತೆ. ಬಟ್ ತುಂಬಾ ಇಷ್ಟಪಡ್ತಾರೆ, ತುಂಬಾ ಲವ್ ಮಾಡ್ತಾರೆ, ಕೇರ್ ಮಾಡ್ತಾರೆ. ಮತ್ತೆ this person is very much serious in this connection ಅಂತ ಹೇಳ್ಬೋದು. ತುಂಬಾನೇ ಈ ಒಂದು ವ್ಯಕ್ತಿ ಗಂಭೀರವಾಗಂತೂ ಇದ್ದಾರೆ ಈ ಕನೆಕ್ಷನ್ ಅಲ್ಲಿ. ಯಾವುದೇ ಕಾರಣಕ್ಕೂ ಈ ಒಂದು ವ್ಯಕ್ತಿ ಡಿಸೈಡ್ ಮಾಡ್ಬಿಟ್ಟಿದ್ದಾರೆ, this person doesn't wants to go anywhere. ನನ್ನ ಜೀವನದಲ್ಲಿ ಇವ್ರು ಯಾವತ್ತಿಗೂ ನನ್ನವರಾಗೇ ಇರಬೇಕು ಅಂತ ಫೀಲ್ ಮಾಡ್ತಾರೆ. ಸೊ ಡೆಫಿನೆಟ್ಲಿ ಕಮ್ಯುನಿಕೇಶನ್ ಬರ್ತಾ ಇದೆ, ಮಾತಾಡ್ತಾರೆ ನಿಮ್ ಜೊತೆಗೆ. ಅಂಡ್ ಯಾವಾಗ ಅಂತ ಅಂದ್ರೆ within 2-3 weeks, 20 days, 15 days ಈ ಎನರ್ಜೀಸ್ ಇದೆ. But definitely this person unblock ಮಾಡ್ತಾರೆ ಅಂತ ಹೇಳ್ತಾ God bless you guys.